ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಸ್ಫೂರ್ತಿ. ಆಲ್ರೆಡಿ ಮಿನಿ ಲಾಗಲ್ಲಿ ಹಾಕಿದ್ದೆ, ಅವಿಗೆ ಕೈ ಏಟಾಗಿದೆ, ಕೈ ಫ್ರ್ಯಾಕ್ಚರ್ ಮಾಡ್ಕೊಂಡಿದ್ದಾಳೆ, ಎಡವಟ್ಟು ಮಾಡ್ಕೊಂಡಿದ್ದಾಳೆ ಅಂತ. ಆಗ ಸುಮಾರಷ್ಟು ಜನ ಅಂದರೆ ಅವಿ ಫ್ಯಾನ್ಸ್ ಎಲ್ಲ ಕೇಳಿದ್ರಿ, ಏನಾಗಿದೆ ಅವಿ, ಈಗ ಹೇಗಿದ್ದಾಳೆ ಅವಿ, ಹುಷಾರಾಗಿದ್ದಾಳ ಏನು, ಯಾವ ಯಾವ ಥರ ಆಗಿದೆ ಏನು ಅಂತೆಲ್ಲ ಕೇಳ್ತಾ ಇದ್ರಿ. ಅದನ್ನು ಕೇಳಿ ನಂಗೆ ತುಂಬಾ ಖುಷಿ ಆಯಿತು. ಅವಿಗೆ ಇಷ್ಟೊಂದು ಜನ ಫ್ಯಾನ್ಸ್ ಇದ್ದಾರೆ, ಅವಿ ಅವಿ ಹೇಗಿದ್ದಾಳೆ ಅಂತ ತಿಳ್ಕೊಳ್ಳೋ ಅಷ್ಟು ಕ್ಯೂರಿಯಾಸಿಟಿ ಇಟ್ಟ ಮೇಂಟೈನ್ ಮಾಡಿದ್ದಾಳೆ ನನ್ನ ಮಗಳು ಅಂತ ತುಂಬಾ ಖುಷಿ ಆಯಿತು. ಏನಿಲ್ಲ, ಅವತ್ತು ಬುಧವಾರ ಹುಣ್ಣಿಮೆ ದಿನ ನಾನು ಊರಿಗೆ ಹೋಗಬೇಕಿತ್ತು ಅಂತ ಹೇಳಿದ್ನಲ್ಲ, ಊರಲ್ಲಿ ಸ್ವಲ್ಪ ಕೆಲಸ ಇತ್ತು, ಊರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಬೇಗ ಬೇಗ ಕೆಲಸ ಮಾಡೋಣ. ಈ ಮಕ್ಕಳಿದ್ದ ಮನೆಯಲ್ಲಿ ಕೆಲಸ ಸ್ವಲ್ಪ ಲೇಟೇ ಆಗೋದು, ಬೇಗ ಸಾಗೋದಿಲ್ಲ ಕೆಲಸ. ಆದರೆ ಆದಷ್ಟು ನಮಗೆ ಕನ್ವೀನಿಯೆಂಟ್ ಮಾಡಿಕೊಂಡು ಕೆಲಸ ಬೇಗ ಆಗೋ ಥರ ಮಾಡ್ಕೊಳ್ಳೋತೀನಿ. ನಾನು ಚಾರ್ವಿನೆಲ್ಲ ಸ್ಕೂಲ್ ಕಳಿಸಿ ಆ ಗಡಿ ಬಿಡಿನಲ್ಲಿ ಇರ್ತೀನಿ. ನಾವು ಅವಳು ಹೋದ ತಕ್ಷಣ ಬೇಗ ಬೇಗ ವಾರ ಪೂಜೆ, ಈ ವಾರ ಪೂಜೆ ಇದ್ದ ದಿನ ಅಂತೂ ನಮಗೆ ಬೇಗ ಕೆಲಸ ಸಾಗೋದಿಲ್ಲ. ಆ ಮನೆಯಲ್ಲಿದ್ದಾಗ ಸ್ವಲ್ಪ ಲೇಟಾಗೆ ಮಾಡಿಕೊಂಡ್ರು ನಡೆಯುತ್ತೆ. ಬಟ್ ಎಲ್ಲಾದರೂ ಹೋಗಿ ಹೊರಗಡೆ ಹೋಗಬೇಕು ಆದಾಗ ಆ ಟೈಮಿಂಗ್ಸ್ ಫಾಲೋ ಮಾಡಿಬಿಟ್ಟು, ಈ ಮಕ್ ಮಕ್ಕಳಿಲ್ಲ ಅಂತಂದಾಗ ಏನು ಅನಿಸಲ್ಲ, ಕೆಲಸ ಆಟೋಮೆಟಿಕ್ ನಮ್ಗೆ ಯಾವ ಟೈಮ್ಗೆ ಅಂದ್ಕೊಂಡಿರ್ತೀವಿ ಆ ಟೈಮ್ ಕೆಲಸ ಕರೆಕ್ಟಾಗಿ ಮಾಡೇ ಮಾಡ್ತೀವಿ. ಬಟ್ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾರೆ ಅಂತಂದಾಗ ನಾವು ಅಂದ್ಕೊಂಡಿದ್ದ ಟೈಮ್ಗಂತೂ ಯಾವುದೇ ಕಾರಣಕ್ಕೂ ಕೆಲಸ ಮಾಡೋದಕ್ಕಾಗೋದಿಲ್ಲ. ನನಗೆ ಇರೋ ಎಕ್ಸ್ಪೀರಿಯೆನ್ಸ್ ನಾನು ಹೇಳ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂಥರ ಬೇಕು ಬೇಗ ಮಾಡಿದ್ರೂ ಮಾಡಬಹುದೇನೋ ಮಕ್ಕಳಿದ್ದರೆ. ಬಟ್ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಸದ್ಯಕ್ಕೆ ಅವಳನ್ನ ನೋಡ್ಕೊಳ್ಳೋದಕ್ಕೆ ಯಾರೂ ಇರ್ ಇಲ್ವಲ್ಲ, ನಾನೇ ನೋಡಿಕೊಂಡು ನಾನೇ ಮನೆ ಕೆಲಸ ಮಾಡಿಕೊಂಡು ನಾರ್ಮಲಾಗಿ ಎಲ್ಲರೂ ಅದೇ ಮಾಡೋದು. ಬಟ್ ಒಂಥರ ಚಿಕ್ಕ ಮಕ್ಕಳಿದ್ದಾರೆ ಅಂತಂದಾಗ ಸ್ವಲ್ಪ ಕಷ್ಟ. ಮತ್ತು ಕೆಲಸ ಮಾಡೋದು, ನಾವು ಕೆಲಸ ಟೈಮ್ ಅಡ್ಜಸ್ಟ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಅವಳು ಆಚೆ ಈಚೆ ಓಡಾಡುತ್ತಾ ನೋಡ್ಕೊಂಡು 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 ಪಟ ಪಟ ಅಂತ ಕೆಲಸ ಮಾಡಿಬಿಡ್ತೀನಿ. ಹಾಗಾಗಿ ನಾನು ಇವತ್ತು ಹೋಗಬೇಕಿತ್ತು, ಬೇಗ ಬೇಗ ಕೆಲಸ ಮಾಡಿಬಿಡೋಣ ಅಂತ ಅಂದ್ಕೊಂಡು ಹುಣ್ಣಿಮೆ ದಿನ ಬೇಗ ಬೇಗನೆ ಕೆಲಸ ಮಾಡ್ತಾಯಿದ್ದೆ. ನಾನು ಸ್ವಲ್ಪ ಒಳಗಡೆ ಕೆಲಸ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟೆ. ಆಗ ಆಚೆಗಡೆ ಅವಳು ನಮ್ಮ ಪಕ್ಕದ ಮನೆಗೆ ಹೋಗಿದ್ದು ಜಸ್ಟ್ ಆಚೆಗಡೆ ಬಂದಿದ್ದಾಳೆ. ನಾನು ಪಕ್ಕದ ಮನೆಗೆ ಹೋಗಿದ್ದಾಳೆ ಅಂತ ನಾನು ಅಂದ್ಕೊಂಡೆ, ಅವಳು ಆಚೆಗಡೆ ಬಂದಿದ್ದಾಳೆ ಅಲ್ಲಿಗೆ ಹೋಗಿದ್ದು. ಪಾಪ ಅವರು ಅವ್ರ ಮನೆಗೆ ಹೋಗ್ತಾವಳೆ ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಜಸ್ಟ್ ಅವಳು ಸೈಕಲ್ದು ಸೀಟ್ ಏನೋ ಕಳ್ಕೊಬಿಟ್ಟಿತ್ತು, ಅದನ್ನು ಅಲ್ಲಿ ಇಟ್ಟಿದ್ಲು. ಅವಳು ಹೇಗೆ ಬಿದ್ದಿದ್ದಾಳೆ ಅಂತ ನೋಡಿದವ್ರು ಯಾರೂ ಇಲ್ಲ, ಯಾಕೆಂದರೆ ಅವರು ಪಾಪ ಒಳಗಡೆ ಇದ್ದರು, ನಾನು ಒಳಗಡೆ ಇದ್ದೆ. ನಾನು ಅವ್ರ ಮನೆಗೆ ಹೋಗಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ, ಅವರು ನಮ್ಮ ಮನೆಗೆ ಬಂದಿದ್ದಾಳೆ ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಅವಳು ಆಚೆಗಡೆ ಬಂದಿದ್ದಾಳೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೊಸ್ಲು ಎಡಗಿದ್ದಾಳೋ ಇಲ್ಲ ಅಥವಾ ಸೈಕಲ್ ಸೀಟ್ ಮೇಲೆ ಕಾಲಿಟ್ಟಿದ್ದಾಳೋ ಗೊತ್ತಿಲ್ಲ, ಬಟ್ ಎಡಗಿ ಬಿದ್ದಿದ್ದಾಳೆ ಅವಳು. ಎಡಗಿ ಬಿದ್ದಿದ ತಕ್ಷಣ ಏನು ಮಾಡಿದ್ದಾಳೆ, ಕೈ ಮೊಣಕೈ ಕೊಟ್ಬಿಟ್ಟಿದ್ದಾಳೆ ನೆಲಕ್ಕೆ ಮೊಣಕೈ ಕೊಟ್ಬಿಟ್ಟಿದ್ದಾಳೆ. ಹಾಗಾಗಿ ಸಡನ್ನಾಗಿ ನೋವು ಬಂದಿದೆ ಅವಳಿಗೆ. ಹತ್ಕೊಂಡು ಒಳಗಡೆ ಬಂದಳು. ಅಮ್ಮ ಬಿದ್ದೆ ಬಿದ್ದೆ, ಕೈ ನೋವು ಕೈ ನೋವು ಅಂತ ಹೇಳ್ತಾ ಇದ್ಲು. ನಾನೇನೋ ನಾರ್ಮಲಾಗಿ ಕೈ ನೋಯ್ತಾ ಇರಬೇಕಿದ್ದೇನೋ, ನಾರ್ಮಲಾಗಿ ಬಿದ್ದಿದ್ದಾಳೇನೋ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಸರಿ ಆಯಿತು ನೋಡೋಣ, ಸ್ವಲ್ಪ ಏನಾದರೂ ರೆಸ್ಟ್ ಮಾಡಿದ್ಮೇಲೆ ಸರಿ ಹೋಗ್ತಾಳೆ ಅಂತ ಅಂದ್ಬಿಟ್ಟು ಏನು ಮಾಡಿದೆ, ತಿಂಡಿ ಆಲ್ರೆಡಿ ಅಷ್ಟು ತಿನ್ನಿಸಿದ್ದೆ. ಅವ್ನು ಮಲ್ಕೊಬಿಡು, ಸ್ವಲ್ಪ ಹೊತ್ತು ಮಲಗಿದ್ದು ಎದ್ಮೇಲೆ ನೋಡೋಣ ಅಂತ ಅಂದ್ಬಿಟ್ಟು ಮಲಗಿಸ್ಬಿಟ್ಟು ನಾನು ನೆಕ್ಸ್ಟ್ ಏನು ಕೆಲಸ ಇತ್ತು ಅದನ್ನೆಲ್ಲ ಮುಗಿಸ್ಕೊಂಡೆ. ಆಮೇಲೆ ಮಲಗಿದ್ದು ಎದ್ಮೇಲೆ ಎದ್ದೇಳ್ಸೋಣ, ಆ ಮಲ್ಕೋಬೇಕಾದ್ರೆ ತುಂಬಾ ಅಳ್ತಾ ಇದ್ಲು. ಅಮ್ಮ ಕೈ ನೋವ್ತಾ ಇದೆ, ಕೈ ನೋವು ಅಂತ ನಿದ್ದೆಗಣ್ಣಲ್ಲೆಲ್ಲ ಅಳ್ತಾ ಇದ್ಲು. ಒನ್ ಅವರ್ ನಿದ್ದೆ ಮಾಡಿದ್ಲು. ನನ್ನ ಕೆಲಸ ಎಲ್ಲ ಮುಗಿಸ್ಬಿಟ್ಟೆ. ಆಮೇಲೆ ಎದ್ದೇಳಿಸ್ಕೊಂಡು ಕರ್ಕೊಂಡು ಹೋಗೋಣ ಊರಿಗೆ ಅಂತ ಅಂದ್ಬಿಟ್ಟು ಒಂದು ಹತ್ತು ಹತ್ತುವರೆ ಹಂಗೆಲ್ಲ ನಂದು ರೆಡಿ ಕೆಲಸ ಎಲ್ಲ ಮುಗೀತು. ಇನ್ನು ಎದ್ದೇಳಿಸ್ಬಿಟ್ಟು ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಎದ್ದೇಳಿಸ್ದೆ. ಅವಾಗಂತೂ ತುಂಬಾ ಅಳ್ತಾ ಇದ್ಲು, ಕೈ ಎತ್ತೋದಕ್ಕೆ ಮುಟ್ಟೋದಕ್ಕೆ ಬಿಡ್ತಾ ಇರಲಿಲ್ಲ, ಅಷ್ಟು ಅಳ್ತಾ ಇದ್ಲು. ಆಮೇಲೆ ಹೇಗೋ ಯಾಕೋ ಭಯ ಆಗಿಬಿಡ್ತು, ಏನಾಗಿದೆಯೋ ಏನೋ, ಏನಾದರೂ ಫ್ರ್ಯಾಕ್ಚರ್ ಆಗಿಬಿಟ್ರೆ ಏನಪ್ಪ ಮಾಡೋದು, ನೋಡೋಣ, ಒಂದು ಏನು ಅಷ್ಟು ಆಗಿರಲ್ಲ, ಒಂದು ಜಸ್ಟು ತೋರಿಸ್ಕೊಂಡು ಹೊರ್ಟೋಗ್ಬಿಡೋಣ ಡಾಕ್ಟ್ರಿಗೇನೆ ಅಂತ ಅಂದ್ಬಿಟ್ಟು ಹಾಸ್ಪಿಟಲ್ಗೆ ಹೋದೆ ನಾನು. ನಾನು ರೆಡಿಯಾಗಿದ್ದೆ. ಹಾಗೆ ಅವಳೂ ಒಂಚೂರು ಹಾಗೆ ಅಂದರೆ ಬಟ್ಟೆ ಚೇಂಜ್ ಮಾಡ್ಕೊಂಡು ಕರ್ಕೊಂಡು ಹೊರ್ಟೋಗ್ಬಿಟ್ಟೆ. ಆವಾಗೂ ಕೈ ಎತ್ತೋದಕ್ಕೆ ಆಗ್ತಾಯಿರಲಿಲ್ಲ ಅವಳ ಕೈಲಿ, ಆಗಲೂ ಅಳ್ತಾಯಿದ್ಲು. ಇರಲಿ ನೋಡೋಣ ಅಂದ್ಬಿಟ್ಟು ಕರ್ಕೊಂಡು ಹೋದೆ. ನಾನು ನಾರ್ಮಲಾಗಿ ಮಕ್ಕಳು ಡಾಕ್ಟ್ರಿಗೆ ತೋರಿಸೋದಲ್ವ ಅಂದ್ಬಿಟ್ಟು ಮಕ್ಕಳು ಡಾಕ್ಟ್ರಿಗೆ ತೋರಿಸ್ದೆ. ಅವರು ಇವಳು ಕೈ ಮುಟ್ ಮುಟ್ಟಿಸ್ಕೊಳ್ದೇ ಇರೋದು ನೋಡಿಬಿಟ್ಟು ಒಂದು ಸಲ ಎಕ್ಸ್ರೇ ಮಾಡಿಬಿಟ್ಟು ಮೂಳೆ ಡಾಕ್ಟ್ರಿಗೆ ತೋರಿಸಿ ಅಂತ ಹೇಳಿದ್ರು. ಆಮೇಲೆ ಎಕ್ಸ್ರೇ ಮಾಡಿಸಿ ಮೂಳೆ ಡಾಕ್ಟ್ರಿಗೆ ತೋರಿಸಿ, ಆಮೇಲೆ ಅವು ಸರಿ ಎಕ್ಸ್ರೇ ಮಾಡಿಸಿದ್ಮೇಲೆ ಅದು ರಿಪೋರ್ಟ್ ಬಂದಮೇಲೆ ಮೂಳೆ ಡಾಕ್ಟ್ರಿಗೆ ತೋರಿಸ್ದೆ. ಆಮೇಲೆ ಅವ್ರು ಹೇಳಿದ್ರು ಸ್ವಲ್ಪ ಫ್ರ್ಯಾಕ್ಚರ್ ಆಗಿದೆ ಒಳಗಡೆ, ಕೈ ಕಟ್ಟಬೇಕು ಕಟ್ಟಾಕಬೇಕಾಗುತ್ತೆ, ಅದು ಒಂದು ಮೂರು ವಾರ ಇರಬೇಕು ಅಂತ ಹೇಳಿದ್ರು. ನನಗಂತೂ ಹಾಸ್ಪಿಟಲಲ್ಲೇ ಅಳು ಬಂದುಬಿಡ್ತು. ಯಜಮಾನ್ರು ಬೇರೆ ಇಲ್ಲ, ಅವರು ಕೆಲಸ. ನನಗೆ ಒಂಥರ ಏನೋ ಒಂಥರ ಭಯ, ಒಂಥರ ಗಾಬರಿ, ಏನಪ್ಪ ಈ ಥರ ಆಗಿಬಿಡ್ತು, ಈ ಥರ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಗಿಬಿಡ್ತು ಇವತ್ತು, ಯಪ್ಪ ಒಂಥರ ಬೇಗ ಬೇಗ ಮಾಡಿ ವಾರ ಪೂಜೆ ಮಾಡಿದ್ರು ಇವತ್ತು ಈ ಥರ ಆಯ್ತಲ್ಲ ಅಂತ ಏನೋ ಒಂಥರ ನನಗೆ ಹಾಸ್ಪಿಟಲಲ್ಲೇ ಅಳು ಬಂದುಬಿಡ್ತು. ಅತ್ತುಬಿಟ್ಟೆ ನನ್ನ ಮನೆಯವ್ರಿಗೆ ಫೋನ್ ಮಾಡಿಬಿಟ್ಟು. ಆ ಪರಿಸ್ಥಿತಿನ ಹೇಳೋದಕ್ಕೆ ಆಗೋದಿಲ್ಲ ಬಿಡಿ, ಅಷ್ಟು ಹಾಸ್ಪಿಟಲಲ್ಲಿ ಅಷ್ಟು ಬೇಜಾರು ಆಗಿಬಿಟ್ಟಿದೆ. ಈ ವಯಸ್ಸಿಗೆ ಕಟ್ಟಾಕೋ ಥರ ಆಗ್ಬಿಡ್ತಲ್ಲಪ್ಪ ಅವಳಿಗೆ. ಅಂದರೆ ಸಿಮೆಂಟ್ ಹೇಳಿದ್ರು ಅವರು, ಸ್ವಲ್ಪ ಫ್ರ್ಯಾಕ್ಚರ್ ಒಳಗಡೆ ಆಗಿದೆ ಮೂಳೆ, ಮೇಲ್ಗಡೆ ಅವಳಿಗೆ ಏನೂ ಕಾಣಿಸಿರ್ಲಿಲ್ಲ, ಏನೋ ಒಂದು ಏನೇ ಆಗಿರೋದು ಒಂದು ಸ್ವಲ್ಪ ಲೈಟಾಗಿ ಒಂಚೂರು ಊತ ಬಂದಿತ್ತು ಅಷ್ಟೇ. ಅದು ಅವಳು ಮಲಗಿದ್ದು ಎದ್ಮೇಲೆ ಊತ ಕಾಣಿಸೋದು, ಆವಾಗೂ ಊತ ಕಾಣಿಸ್ತಿರ್ಲಿಲ್ಲ. ಏನೂ ಆಗಿರಲ್ಲ ಅನ್ನೋ ಕಾನ್ಫಿಡೆಂಟ್ ಮೇಲಿದ್ದೆ, ಬಟ್ ಈ ಥರ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆಮೇಲೆ ಮೂರು ವಾರ ಕಟ್ಟಾಕಬೇಕು, ಸಿಮೆಂಟ್ ಪಟ್ಟಿ ಹಾಕ್ಬಿಟ್ಟು ಮೇಲ್ಗಡೆ ಬ್ಯಾಂಡೇಜ್ ಹಾಕ್ಸ್ಕೊಂಡೋಗಿ ಅಂತ ಹೇಳಿದ್ರು. ಆಮೇಲೆ ಅದನ್ನೆಲ್ಲ ಮಾಡಿಸ್ಕೊಂಡು ಆಮೇಲೆ ರಿಟರ್ನ್ ಮನೆಗೆ ಬಂದುಬಿಡೋಣ, ಇನ್ನು ಊರಿಗೆ ಹೋಗೋದು ಬೇಡ ಅಂದ್ಕೊಂಡೆ. ಆಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳ್ದೆ, ಹಿಂಗೆ ಹಿಂಗೆ ಆಗಿದೆ, ಈ ಥರ ಆಯಿತು, ಏನು ಮಾಡೋದು, ಊರಿಗೆ ಹೋಗ್ಲಾ ಇಲ್ಲ ಮನೆಗೆ ಹೋಗ್ಲಾ ಅಂತ ಅಂದ್ಬಿಟ್ಟು. ಅವರು ಊರಲ್ಲೂ ಎಲ್ಲ ಗಾಬರಿ ಮಾಡ್ಕೋತಾರೆ. ಆಲ್ರೆಡಿ ಊರಲ್ಲಿ ನಾನು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳಿದ್ನಲ್ಲ, ಅವರೆಲ್ಲರಿಗೂ ಹೇಳ್ಬಿಟ್ಟಿದ್ರು. ಅವರೆಲ್ಲ ಆಲ್ರೆಡಿ ಬರೋದಕ್ಕೆ ನಾನು ಬರ್ತೀನಿ ಬರ್ತೀನಿ ಅಂತ ಇದ್ದರು. ಆಮೇಲೆ ಅವರೆಲ್ಲ ಗಾಬರಿ ಮಾಡ್ಕೋತಾರೆ, ಸುಮ್ಮನೆ ಇಲ್ಲಿ ನಿನಗೂ ಹಿಂಸೆ ಆಗ್ಬಿಡುತ್ತೆ, ಹೊರ್ಟೋಗ್ಬಿಡು ಊರಿಗೆ ಅಂತಂದರು. ಆಮೇಲೆ ಅವಿ ಕರ್ಕೊಂಡು ಊರಿಗೆ ಸ್ಟ್ರೈಟ್ ಊರಿಗೆ ಹೊರ್ಟೋಗ್ಬಿಟ್ಟೆ. ಇನ್ನು ಅವತ್ತು ಶಾರ್ವಿನ ಅಲ್ಲಿಗೆ ಸ್ಕೂಲಿಂದ ಅಲ್ಲಿಗೆ ಡೈರೆಕ್ಟ್ ಬ ಕರೆಸ್ಕೊಂಡು ಇನ್ನು ಊರಲ್ಲೇ ಒಂದು ನಾಲ್ಕು ದಿನ ಇದ್ಬಿಟ್ಟು ಹೋಗೋಣ, ಯಾಕೆಂದರೆ ಅವಿನ ಇನ್ನು ಯಜಮಾನ್ರ ಕೆಲ್ಸಕ್ಕೆ ಹೋದರೆ ಇನ್ನು ಚಾರ್ವಿ ಸ್ಕೂಲ್ಗೆ ಹೋಗ್ತಾಳೆ, ನಾನು ಒಬ್ಬಳೇ ಅವಳನ್ನ ಮೇಂಟೈನ್ ಮಾಡೋದಕ್ಕಾಗಲ್ಲ, ತುಂಬಾ ಹಿಂಸೆ ಅಂತ ಅಂದ್ಬಿಟ್ಟು ಅವರು ನೀನು ಊರಲ್ಲೇ ಒಂದು ನಾಲ್ಕೈದು ದಿನ ಇದ್ಬಿಡು, ಆಮೇಲೆ ಬೇಕಾದರೆ ಪುನಃ ಮನೆಗೆ ಮದ್ದೂರ್ಗೆ ಹೋದ್ರೆ ಆಯಿತು ಅಂತ ಹೇಳಿದ್ರು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಇನ್ನೇನು ಮಾಡೋದಕ್ಕಾಗೋದಿಲ್ಲ, ಮಕ್ಕಳಿಗೋಸ್ಕರ ನಾವು ಯಾವ ಥರ ಸಿಚುಯೇಷನ್ಗೂ ರೆಡಿ ಆಗಿರಬೇಕಾಗತ್ತೆ. ಹಾಗಾಗಿ ಅಲ್ಲೇ ಊರಲ್ಲೇ ಇದ್ದು ನಾನು ನೆಕ್ಸ್ಟು ಇದು ಶುಕ್ರವಾರ ಮತ್ತು ಶನಿವಾರದ ವ್ಲಾಗು ನಾನು ಮಾಡ್ತಾ ಇರೋದು. ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನದ ವ್ಲಾಗಿದೆ. ಫಸ್ಟು ನಾನು ತೋರಿಸಿದ್ದು ಶುಕ್ರವಾರದ ವ್ಲಾಗು. ಅವತ್ತು ಅವಿ ನೋಡೋದಕ್ಕೆ ಸ್ವಲ್ಪ ನೆಂಟರು ಬರ್ತಾಯಿದ್ರು, ಹಾಗಾಗಿ ಮನೆಯಲ್ಲಿ ಚಿಕನ್ನು ನಾನ್ ವೆಜ್ ಊಟ ಮಾಡಿದ್ವಿ. ಅದಾದಮೇಲೆ ಅದರ ನೆಕ್ಸ್ಟ್ ಡೇ ಶನಿವಾರ ನಮ್ಮ ಮಾವರ ಮನೆಯಲ್ಲಿ, ಅಂದರೆ ನಮ್ಮ ಸೋದ್ರ ಮಾವ ಮನೆಯಲ್ಲಿ ಶನಿ ಮಹಾತ್ಮನ ಕತೆ ಓದಿಸ್ತಾ ಇದ್ದರು. ಹಾಗಾಗಿ ಅದ್ರ ವ್ಲಾಗ್ನು ನಾನು ಇದ್ರ ಜೊತೆನೇ ಆ್ಯಡ್ ಮಾಡ್ತಾ ಇದ್ದೀನಿ. ಇನ್ನು ಅವಿಗೆ ಕೈ ಫ್ರ್ಯಾಕ್ಚರ್ ಆದಮೇಲೆ ನನಗೊಂದು ಎರಡು ದಿನ ನಾನು ಬ್ಲ್ಯಾಂಕ್ ಆಗಿಬಿಟ್ಟೆ. ಯಾ ಮತ್ತು ನೀವು ಆಲ್ರೆಡಿ ಈಗ ಆಲ್ರೆಡಿ ಈಗ ಕೈ ಫ್ರ್ಯಾಕ್ಚರ್ ಆಗಿ ಅವಳಿಗೆ ಆಲ್ರೆಡಿ ಟೆನ್ ಡೇಸ್ ಮೇಲಾಯಿತು. ಅದಾದಮೇಲೆ ನಾನು ಸರಿಯಾಗಿ ವೀಡಿಯೋ ಮಾಡಿಕೊಂಡೇ ಇಲ್ಲ. ಆಮೇಲೆ ಅದೇ ಹೇಳಿದ್ನಲ್ಲ, ಮಾಡಿರೋದನ್ನು ಅಷ್ಟು ಎಡಿಟ್ ಮಾಡಿ ಹಾಕಲಿಲ್ಲ ನಾನು. ಅವಿ ಬರ್ತಡೇ ಲಾಗ್ನೇ ನಾನು ನೆನ್ನೆ ಮೊನ್ನೆನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಇನ್ನು ಸುಮಾರು ಜನ ಕೇಳೇ ಕೇಳ್ತೀರಾ, ಯಾಕೆಂದರೆ ಅವಿ ನಾನು ವ್ಲಾಗಲ್ಲಿ ತೋರಿಸಿಲ್ಲ ಅಂದ್ರೂ ಕೇಳ್ತೀರಾ, ಯಾಕೆ ಅವಿನ ತೋರಿಸ್ತಾ ಇಲ್ಲ ಏನು ಎತ್ತ ಅಂತ. ಹಾಗಾಗಿ ಒಂದು ಕ್ಲಾರಿಟಿ ಕೊಟ್ಬಿಡೋಣ ಅಂದ್ಬಿಟ್ಟು ಚಿಕ್ಕದಾಗಿ ಒಂದು ಅವಳದು ವೀಡಿಯೋ ಮಾಡಿಕೊಂಡೆ. ನೀವೇ ನೋಡ್ತಾ ಇರ್ಬೋದು ಕೈ ಕಟ್ಟಾಕಿರೋದ್ರಿಂದ. ಆದರೂ ಅವಳೇನು ಸುಮ್ಮನೆ ಕೂತ್ಕೋತಾ ಇರಲಿಲ್ಲ, ಅದು ಇದು ಮುಟ್ಟೋದು ಅದು ಇದು ಮಾಡೋದು ಮಾಡೇ ಮಾಡ್ತಾಯಿದ್ಲು, ಜಾಸ್ತಿ ಓಡಾಡ್ತಾಯಿದ್ಲು. ಅವಳಿಗೊಂದು ಸ್ವಲ್ಪ ಸ್ಟ್ರೆಸ್ ಆಗುತ್ತೆ, ಆಯಾಸ ಆಗುತ್ತೆ ಅಂದ್ಬಿಟ್ಟು ಏನಾದರೂ ಕುತ್ಕೊಂಡು ಮಾಡೋ ಥರನೇ ಅವಳು ಏನು ಕೇಳ್ತಾಳೆ, ಪಾತ್ರೆ ಐಟಮೇ ಆಗಿರ್ಬೋದು, ಇನ್ನೇನು ಆಟ ಸಾಮಾನೇ ಆಗಿರ್ಬೋದು, ಅವಳು ಏನು ಕೇಳ್ತಾಳೆ ಅದನ್ನೇ ಕೊಡ್ತಾಯಿದ್ವಿ. ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಆಟ ಆಡೋಳು. ಆದರೂ ಓಡಾಡ ಅವಳು ಓಡಾಡಿ ಓಡಾಡಿ ಅಭ್ಯಾಸ ಅಲ್ವಾ, ಹಾಗಾಗಿ ಸುಮ್ಮನೆ ಕೂತ್ಕೊಳ್ಳಲ್ಲ ಅವಳು ಒಂದು ಕಡೆ. ಅದರಿಂದ ಅವಳನ್ನ ಮೇಂಟೈನ್ ಮಾಡೋದು ಸ್ವಲ್ಪ ಈ ಕೈ ಫ್ರ್ಯಾಕ್ಚರ್ ಆದಮೇಲೆ ತುಂಬ ಕಷ್ಟ ಆಗಿಬಿಡ್ತು. ಯಾವ ಥರ ಮೇಂಟೈನ್ ಮಾಡೋದು ಅಂತಲೇ ಗೊತ್ತಾಗೋದಿಲ್ಲ. ಇವಾಗಲೂ ಅಷ್ಟೇ ಅವಳು ಒಂಥರ ನಿಂತು ಸುಮ್ಮನೆ ನಿಂತ್ಕೊಳ್ಳಲ್ಲ, ಕೂತ್ಕೊಳ್ಳಲ್ಲ, ಈಗಲೂ ಓಡಾಡೋದಕ್ಕೆ ಹೋಗ್ತಾಳೆ. ಹಾಗಾಗಿ ಊರಲ್ಲಿರೋದು ನಾನು, ಇಲ್ಲಾಂದರೆ ನನ್ನ ಮನೆ ಮದ್ದೂರ್ಗೆ ಹೊರ್ಟೋಗ್ಬಿಡೋಣ ಅಂದ್ಕೊಂಡೆ. ಇಲ್ಲ ಆದರೆ ಸ್ವಲ್ಪ ಊರಲ್ಲಿ ಎಲ್ಲರೂ ಇದ್ದಾರೆ, ಮೇಂಟೈನ್ ಮಾಡೋ ಅಲ್ಲೊಂದು ಸ್ವಲ್ಪ ಹೊತ್ತು ಇಲ್ಲೊಂದು ಸ್ವಲ್ಪ ಹೊತ್ತು ಒಂಚೂರು ಎತ್ಕೊಂಡು ಆಟ ಆಡಿಸೋದು ಸವರ್ಸೋದು ಆ ಥರ ಮಾಡ್ತಾರೆ. ಅಲ್ಲಾದರೆ ನಾನು ಒಬ್ಬಳೇ ಮೇಂಟೈನ್ ಮಾಡಬೇಕು. ಅದರಿಂದನೇ ಸ್ವಲ್ಪ ನಮ್ಮಮ್ಮ ಎಲ್ಲ ಬೇಡ ಹೋಗಬೇಡ ಇಲ್ಲೇ ಇರು, ಹೇಗೋ ಆಗೋ ಹೇಗೋ ನಾವೆಲ್ಲ ನೋಡ್ಕೋತೀವಿ ಅಂತ ಹೇಳಿದ್ರು. ಹಾಗಾಗಿ ಇಲ್ಲೇ ಉಳ್ಕೊಂಡೆ. ಇನ್ನು ಅದೇ ಹೇಳಿದ್ನಲ್ಲ, ಇವತ್ತಿನ ದಿನ ಇಲ್ಲೇ ಶನಿ ಮಹಾತ್ಮನ ಕತೆ ಓದಿಸ್ತಾಯಿದ್ರು. ಹಾಗಾಗಿ ನಮ್ಮ ದೇವಿಕಾ, ದೀಪಿಕಾ, ನಮ್ಮ ಚಿಕ್ಕಮ್ಮ ಎಲ್ಲರೂ ಬಂದಿದ್ದಾರೆ ಇಲ್ಲಿಗೆ. ಇನ್ನು ನಾನು ಹೋಗಿರಲೇ ಇಲ್ಲ, ಬೆಳಿಗ್ಗೆಯಿಂದನೂ ನಾನು ಹೋಗಿರಲಿಲ್ಲ ಇಲ್ಲಿಗೆ. ಆಲ್ರೆಡಿ ಬೆಳಿಗ್ಗೆಯಿಂದನೇ ಅದು ಇದು ಅಂತ ಪ್ರಿಪ್ರೇಷನ್ ಮಾಡ್ತಾಯಿದ್ರು, ಫೋನ್ ಮಾಡ್ತಾಯಿದ್ರು ಬಾ ಬಾ ಅಂದ್ಬಿಟ್ಟು. ಆಲ್ರೆಡಿ ನಮ್ಮ ದೇವಿಕಾ, ದೀಪಿಕಾ, ನಮ್ಮ ಚಿಕ್ಕಮ್ಮ, ಹೊರ್ಗಡೆ ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲರೂ ಬಂದಿದ್ದರು. ನಾವೇ ನಾನೇ ಇನ್ನೂ ಇಲ್ಲಿಂದ ಇಲ್ಲಿ ಇದ್ಕೊಂಡು ಹೋಗಿರಲೇ ಇಲ್ಲ. ಅಂದರೆ ಹೇಳಿದ್ನಲ್ಲ, ನಮ್ಮ ಸೋದ್ರ ಮಾವರ ಮನೆಯೂ ನಾವು ಒಂದೇ ಊರೇ ನಮ್ಮದು, ಅದೇ ಊರಲ್ಲೇ ನಮ್ಮ ಊರೇ ಅವ್ರ ಊರು. ಅಲ್ಲಿ ಕರೀತಾನೆ ಇದ್ದರು. ನನಗೆ ಒಂಥರ ಎಲ್ಲೂ ಹೋಗೋದಕ್ಕೆ ಒಂಥರ ಮೋಡಿ ಥರನೇ ಆಗಿಬಿಟ್ಟಿದೆ, ಹೋಗಿರಲಿಲ್ಲ. ಇನ್ನು ಇವಾಗಾದರೂ ಬಾ, ಎಲ್ಲರೂ ಬಂದಿದ್ದಾರೆ ಬಾ ಬಾ ಅಂತ ಕರೀತಾಯಿದ್ರು. ಹಾಗಾಗಿ ಇವಾಗ ಈವ್ನಿಂಗು ನಾನು ಒಂದು ಆರು ಆರೂವರೆ ಮೇಲೆ ಇಲ್ಲಿ ಶನಿಮಹಾತ್ಮನ ಕತೆ ಓದಿಸೋ ಹತ್ರ ಬಂದೆ, ಅಂದರೆ ಸಾರಿ ನಮ್ಮ ಮಾವರ ಮನೆ ಹತ್ರ ಬಂದೆ. ಬರ್ತಾನೆ ಆಲ್ರೆಡಿ ಅಡುಗೆ ಪ್ರಿಪೇರ್ ಮಾಡ್ತಾಯಿದ್ರು. ಇನ್ನು ನೈಟ್ ಊಟ ಇಟ್ಕೊಂಡಿದ್ದಾರೆ. ನೈಟ್ ಊಟ ಎಲ್ಲ ಆದಮೇಲೆ ಕತೆ ಓದಿಸುವಂಥದ್ದು ಇರ್ತದೆ. ನಾನು ನಿಜ ಹೇಳಬೇಕು ಅಂದರೆ ಸರಿಯಾಗಿ ಮೂರು ದಿನದಿಂದ ಮುಖನೂ ತೊಳೆದಿರಲಿಲ್ಲ, ಸರಿಯಾಗಿ ಫ್ರೆಶ್ ಅಪ್ಪೇ ಆಗಿರಲಿಲ್ಲ ಅಂತಲೇ ಹೇಳ್ಬೋದು. ಒಂದು ಮುಖ ಮುಖ ತೊಳೆಯೋದೇ ಆಗಲಿ, ಒಂದು ಕ್ರೀಮ್ ಹಚ್ಚೋದೇ ಆಗಲಿ, ಒಂದು ಇನ್ನೇನೋ ಆಗಲಿ ಏನೂ ಮಾಡ್ಕೊಂಡಿರಲಿಲ್ಲ. ಯಾಕೋ ಒಂಥರ ಮೋಡಿ ಥರ ಆಗಿಬಿಟ್ಟಿದೆ. ಇವತ್ತೇ ಸ್ವಲ್ಪ ಫ್ರೆಶ್ ಅಪ್ ಆಗಿ ನೀಟಾಗಿ ಬಂದಿದ್ದು. ಅದನ್ನೇ ನಮ್ಮ ಸೌಮ್ಯ ದೀಪಿಕಾ ಎಲ್ಲ ಹೇಳ್ತಾಯಿದ್ರು, ಏನು ಇಷ್ಟು ಡಲ್ಲಾಗಿದೆಯಾ, ಯಾಕೆ ಈ ಥರ ಇದೆಯಾ, ಯಾವಾಗಲೂ ಇರೋ ಥರ ನೀನಿಲ್ಲ ಅಂತ ಕೇಳ್ತಾಯಿದ್ರು. ಯಾಕೆ ಏನಾಗಿದೆ, ನಾನು ಚೆನ್ನಾಗೇ ಇದ್ದೀನಿ ಅಂತ ನಾನು ಹೇಳ್ತಾಯಿದ್ದೆ. ಇಲ್ಲ, ನೀನು ಏನೋ ಒಂಥರ ಡಲ್ಲಾಗಿದೆಯಾ ಡಲ್ಲಾಗಿದೆಯಾ ಅಂತ ಹೇಳ್ತಾಯಿದ್ರು. ಅಯ್ಯೋ ಏನು ಮಾಡೋದು, ಹಿಂಗೆ ನಮ್ಮ ಅವಿಗೆ ಈ ಥರ ಆಗಿದೆಯಲ್ಲ ಅದಕ್ಕೆ ಅಂತಂದೆ. ಆಮೇಲೆಲ್ಲ ಹೇಳ್ತಾಯಿದ್ರು ಮಕ್ಳಿಗೆ ಹೇಳೋದು ಬೀಳೋದು ಕಾಮನ್ನು, ಏನೂ ಮಾಡೋದಕ್ಕಾಗೋದಿಲ್ಲ. ಅದರಲ್ಲೂ ನಮ್ಮ ಅವಿ ಸ್ವಲ್ಪ ಹೈಪರ್ ಆ್ಯಕ್ಟಿವ್ ಜಾಸ್ತಿ ಅವಳು. ಹಾಗಾಗಿ ಅವಳು ಒಂದು ಕಡೆ ನಿಲ್ಲಲ್ಲ ಕೂರಲ್ಲ, ಏನು ಮಾಡೋದು. ಈಗ ನಾವು ಏನು ಅಷ್ಟು ಹುಷಾರಾಗಿ ನೋಡಿಕೊಂಡ್ರು ಇಷ್ಟೊಂದು ಈ ಥರ ಎಷ್ಟೊಂದು ಅದೇ ಹೇಳಿದ್ನಲ್ಲ, ಎಷ್ಟು ಹುಷಾರಾಗಿ ನೋಡಿಕೊಂಡ್ರು ಈ ಥರ ಕೆಲಸ ಮಾಡ್ಕೊಂಡು ಬಿಟ್ಲಲ್ಲ ಅವಳು ಅಂತ ಒಂಥರ ಒಳೊಳಗೆ ಅಳು, ಒಳೊಳಗೆ ದುಃಖ, ಏನೋ ಒಂಥರ. ಇವಾಗ ಸದ್ಯಕ್ಕೆ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದೀನಿ, ಏನೂ ಮಾಡೋದಕ್ಕೆ ಆಗಲ್ಲ, ಹೌದು ಈ ಥರ ಇರುತ್ತೆ ಆಗುತ್ತೆ, ಅದನ್ನೆಲ್ಲ ನಾವು ಫೇಸ್ ಮಾಡಲೇಬೇಕು ಚಿಕ್ಕ ಮಕ್ಕಳು ಅಂತ ಇದ್ಮೇಲೆ ಅಂತ. ಇವಾಗ ಒಂದು ಒಂದು ತಕ್ಕ ಮಟ್ಟಕ್ಕೆ ಬಂದೆ. ಬಟ್ ಸ್ಟಾರ್ಟಿಂಗ್ ಒಂದು ತ್ರೀ ಟು ಫೋರ್ ಡೇಸು ಒಂಥರ ಅಯ್ಯೋ ಈ ಥರ ಮಾಡ್ಕೊಂಡು ಬಿಟ್ಲಲ್ಲ, ಈ ಥರ ಮಾಡ್ಕೊಂಡು ಬಿಟ್ಲಲ್ಲ, ಈ ಈ ಥರನೂ ಈ ಸಿಚುಯೇಷನ್ನು ನಾನು ನೋಡಬೇಕಲ್ಲ ಅಂತ ಏನೋ ಒಂಥರ ಒಳೊಳಗೆ ದುಃಖ ನನಗೆ. ಆ ಥರ ಅದನ್ನು ಅವ್ರು ನಮ್ಮ ಸೌಮ್ಯ ದೀಪಿಕಾ ಎಲ್ಲ ರೆಕಗ್ನೈಸ್ ಮಾಡಿಬಿಟ್ಟು ಯಾ ಆಮೇಲೆ ನಮ್ಮ ಪೂಜೆನೂ ಅದನ್ನೇ ಹೇಳ್ತಾಯಿದ್ಲು, ಹೋಗ್ಲಿ ಬಿಡಕ್ಕ, ನೀನು ಎಷ್ಟು ಹುಷಾರಾಗಿ ನೋಡ್ಕೋತೀಯ, ಹಿಂಗೆಲ್ಲ ಆಗೇ ಆಗುತ್ತೆ ಗೊತ್ತಲ್ವ ನಿನಗೆ, ಆಮೇಲೆ ಅವಿನೂ ಆ ಥರ ಜಾಸ್ತಿನೇ ತುಂಟಿ ಅಲ್ವಾ, ಅವಳು ಎಲ್ಲೂ ನಿಂತ್ಕೊಳ್ಳಲ್ಲ ಕೂತ್ಕೊಳ್ಳಲ್ಲ ಅಂತ ಅವರು ಅದನ್ನೇ ಹೇಳ್ತಾನೆ ಇದ್ದರು ಒತ್ತಿ ಒತ್ತಿ ನಾನು ಬೇಜಾರಲ್ಲಿ ಇದ್ದಾಗೆಲ್ಲ. ಬಟ್ ಆದರೂ ನನಗೆ ಒಂಥರ ಬೇಜಾರೇ ಆಯಿತು. ಇನ್ನು ನಾವೆಲ್ಲ ಸ್ವಲ್ಪ ಇವತ್ತು ಸ್ವಲ್ಪ ನಾನು ಮೈಂಡ್ ಫ್ರೀ ತಗೊಬಿಟ್ಟೆ. ನಮ್ಮಮ್ಮ ಎಲ್ಲ ಇದ್ರಲ್ಲ, ಸ್ವಲ್ಪ ಅವಿ ನೋಡ್ಕೊಳ್ಳಿ, ನಾನೊಂಚೂರು ಫ್ರೀ ತಗೊಂಡು ಕೂತ್ಕೊಬಿಡ್ತೀನಿ ಅಂತ ಅಂದ್ಬಿಟ್ಟು. ಆಮೇಲೆ ಸ್ವಲ್ಪ ಇನ್ನು ಎಲ್ಲರೂ ಇದ್ವಲ್ಲ, ಒಂದಷ್ಟು ಹರಟೆ ಮಾತುಕತೆ ಅವೆಲ್ಲ ಮಾಡಿಕೊಂಡು ಅಷ್ಟರಲ್ಲಿ ಅಡುಗೆ ಎಲ್ಲ ಭಟ್ರಿಗೆ ಹೇಳಿಬಿಟ್ಟಿದ್ರು. ಆಲ್ಮೋಸ್ಟ್ ಇನ್ನೊಂದೇನು ಗೊತ್ತಾ, ಅವಿಗೆ ಈ ಥರ ಆಗಿಲ್ಲ ಅಂತಂದರೆ ಅಡುಗೆ ನಾನೇ ಮಾಡಬೇಕಾಗಿತ್ತು. ಹೇಳಿದರು ನೀನೇ ಅಡುಗೆ ಮಾಡುವೆ ಅಂತ. ನಾನು ಅವಿ ಅವಿಗೆ ಈ ಥರ ಆಗಿದ್ದರಿಂದ ನಾನು ಅಡುಗೆ ಅಂತೂ ಮಾಡಲ್ಲ, ನೀವೇ ಯಾರಿಗಾದ್ರೂ ಭಟ್ರಿಗೆ ಹೇಳ್ಕೊಬಿಡಿ ಅಂತ ಹೇಳಿದ್ದೆ. ಹಾಗಾಗಿ ಅವ್ರು ಭಟ್ರಿಗೆ ಹೇಳ್ಕೊಂಡಿದ್ರು. ಸಿಂಪಲ್ಲಾಗಿ ಒಂದು ಒಂದು ಎಂಬತ್ತು ಜನಕ್ಕೇನೋ ಅಡುಗೆ ಮಾಡ್ತಾಯಿದ್ದಿದ್ದು, ಅಷ್ಟೊಂದು ಗ್ರ್ಯಾಂಡಾಗಿ ಏನು ಮಾಡ್ತಾಯಿರಲಿಲ್ಲ. ಒಂದು ಎಂಬತ್ತು ಜನಕ್ಕೆ ಬೇಕು ಬೇಕಾದವ್ರಿಗೆ ಹೇಳ್ಕೊಂಡು ಮೇಯ್ನ್ ದೇವ್ರ ಪೂಜೆ ಮಾಡಿ ಕತೆ ಓದಿಸೋ ಅಂಥದ್ದು ಮಾಡ್ಕೋತಾಯಿದ್ರು. ಈ ಶನಿಮಹಾತ್ಮನ ಕತೆ ಓದಿಸೋಗೆ ಏನು ಮಾಡ್ತಾರೆ ಅಂದರೆ, ಫಸ್ಟು ಕತೆ ಓದೋರಿಗೆಲ್ಲ ಊಟ ಎತ್ತಿಟ್ಬಿಟ್ಟು, ಅಡುಗೆ ಎಲ್ಲ ಆದಮೇಲೆ ಊಟ ಎತ್ತಿಟ್ಬಿಟ್ಟು, ಆಮೇಲೆ ಬಂದಿರೋ ಜನಗಳಿಗೆಲ್ಲ ಊಟ ಬಡಿಸ್ಬಿಟ್ಟು ನೆಕ್ಸ್ಟು ಕತೆ ಓದೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೈಟೆಲ್ಲ ಕತೆ ಓದ್ತಾರಲ್ವ, ಹಾಗಾಗಿ ಫಸ್ಟು ಹೇಳಬೇಕು ಅಂದರೆ ಫಸ್ಟ್ ಬಂದಿನಲ್ಲೇ ನಾವೇ ಊಟಕ್ಕೆ ಕೂತ್ಕೊಬಿಟ್ಟು, ಏಕೆಂದರೆ ಇನ್ನೂ ಜನ ಬರ್ತಾಯಿದ್ರು. ಅಂದರೆ ಏಳು ಗಂಟೆ ಏಳುವರೆ ಅಷ್ಟೆಲ್ಲ ಊಟ ರೆಡಿ ಆಗಿಬಿಡ್ತು. ಫಸ್ಟೇ ಊಟ ಕೊಟ್ಬಿಟ್ರು. ಹಾಗಾಗಿ ನನಗೂ ಯಾಕೋ ಹೊಟ್ಟೆ ಹಸಿತಾಯಿತು, ನಾನೇ ಫಸ್ಟ್ ಕೂತ್ಕೊಬಿಡ್ತೀನಿ, ಆಮೇಲೆ ಬೇಕಾದ್ರೆ ಏನಾದರೂ ಕೆಲಸ ಮಾಡ್ಕೊಡ್ತೀನಿ ಬಿಡಿ ಅಂತ ಅಂದ್ಬಿಟ್ಟು ಫಸ್ಟು ನಾವೇ ಊಟಕ್ಕೆ ಕೂತ್ಕೊಂಡು ಊಟ ಮಾಡ್ಕೋತಾ ಇದ್ದೋ. ನೆಕ್ಸ್ಟ್ ಅಂದರೆ ನಾವು ನೆಕ್ಸ್ಟ್ ಬೇಕಾದರೆ ಬಡಿಸ್ಕೊಡ್ಬೋದು, ಇನ್ನೇನೋ ಮಾಡ್ಬೋದು, ಆಮೇಲೆ ಸಣ್ಣ ಪುಟ್ಟ ಕೆಲಸ ಮಾಡ್ಬೋದು ಅಂತ ಹೇಳ್ಬಿಟ್ಟು ಫಸ್ಟು ನಾವೇ ಊಟಕ್ಕೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಹಂಗೂ ಎಲ್ಲ ರೇಗಿಸ್ತಾಯಿದ್ರು, ಏನು ನೀವೇ ಫಸ್ಟು ನೀವು ಟೇಸ್ಟು ನೋಡಾದ್ಮೇಲೆ ನಮಗೆ ಟೇಸ್ಟು ನಮಗೆ ಊಟ ಹಾಕ್ತೀರಾ ನೀವು ಅಂತ ಹೇಳ್ತಾ, ಹೌದು ಹಾಗೆ ಆಗ್ಬೋದು ಅಂದ್ಬಿಟ್ಟು ಊಟಕ್ಕೆ ಕೂತಿದ್ವಿ.
ಎಲ್ಲ ಅವರು ಕುಮಾರಣ್ಣ ಬಂದಿಲ್ಲ.
ಹಾಗೆ ಇಲ್ಲಿ ಶನಿಮಾತ್ಮನ ಕ ಪೂಜೆ ಎಲ್ಲ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಹಾಗೆ ನಮ್ಮೂರಲ್ಲಿ ಇನ್ನೊಂದು ಗಣಪತಿ ಕೂರಿಸಿದ್ರು ದೇವಸ್ಥಾನದ ಹತ್ರ, ಅದು ಮೆರವಣಿಗೆ ಆಗ್ತಾಯಿತ್ತು. ಇನ್ನೊಂದು ಏನು ಸ್ಪೆಷಲು ಅಂದರೆ ಇವಾಗೆಲ್ಲ ಆ ಟ್ರ್ಯಾಕ್ಟರು ಗಾಡಿ ಆ ಥರ ಅದ್ರಲ್ಲಿ ಮೇಲೆ ಗಣಪತಿನ ವಿಸರ್ಜನೆ ಮಾಡ್ತಾರೆ. ಬಟ್ ಇವರು ಇವಾಗ ಹೆಗ್ಲ ಮೇಲೆ ಹೊತ್ಕೊಂಡು ಹೊಸ ಥರ ಆ ಹಳೆ ಸಂಪ್ರದಾಯದ ಥರ ಅದನ್ನು ಹೊಸ್ದಾಗಿ ಆ ಹೆಗ್ಲ ಮೇಲೆ ಎತ್ಕೊಂಡು ಗಣೇಶ ಗಣೇಶನ ವಿಸರ್ಜನೆ ಮಾಡೋ ಥರ ಪ್ಲ್ಯಾನ್ ಮಾಡಿಕೊಂಡು ನಮ್ಮೂರು ಹುಡುಗರೆಲ್ಲ ಮಾಡ್ತಾಯಿದ್ರು. ಅದೊಂಥರ ಸ್ಪೆಷಲ್ ಅನಿಸ್ತು. ಇನ್ನು ನಮ್ಮೂರಲ್ಲೆಲ್ಲ ಸ್ವಲ್ಪ ನಿಂಗುರಯ್ಯನೆಲ್ಲ ಕುಣ್ಸೋದು, ಮತ್ತು ದೇವ್ರ ಮೆರವಣಿಗೆ ಮಾಡೋದು, ಮತ್ತು ಬಸವಪ್ಪನೂ ಕೂಡ ಇದ್ದರು, ಗಣೇಶನ ಜೊತೆನೇ ಬಸವಪ್ಪನೂ ಕೂಡ ಕರ್ಕೊಂಡು ಹೋಗ್ತಾಯಿದ್ರು. ಅದೆಲ್ಲ ಒಂಥರ ಸ್ಪೆಷಲಾಗೆ ಮಾಡಿದರು ಈ ವರ್ಷ. ಫಸ್ಟ್ ವರ್ಷ ಪ್ಲ್ಯಾನ್ ಮಾಡಿದ್ದಾರೆ ಈ ಥರ. ನಾರ್ಮಲಾಗಿ ಲಾಸ್ಟು ಫಸ್ಟ್ ಫಸ್ಟ್ ಅವಾಗ ಸುಮಾರು ವರ್ಷದಿಂದ ಕೂರ್ಸ್ಕೊಂಡು ಬರ್ತಾಯಿದ್ದಾರೆ, ಅವಾಗೆಲ್ಲ ಈ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಇವಾಗ ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಒಂದೇ ಥರ ಬಟ್ಟೆ ಹಾಕ್ಕೊಂಡು ಹೆಗ್ಲ ಮೇಲೆ ಕುತ್ಕೊಂಡು ದೇವ್ರನ್ನ ಮೆರವಣಿಗೆ ಮಾಡಿಕೊಂಡು ವಿಸರ್ಜನೆ ಮಾಡೋದು ಅದೊಂಥರ ಸ್ಪೆಷಲ್ ಅನಿಸ್ತು. ಹಾಗಾಗಿ ಆ ದೇವ್ರನ್ನ ನೋಡಿಕೊಂಡು ಹಾಗೆ ಅದನ್ನೆಲ್ಲ ವೀಡಿಯೋ ಮಾಡಿಕೊಂಡೆ. ಇನ್ನು ಅದೆಲ್ಲ ಮುಗಿಸ್ಕೊಂಡು ಇಲ್ಲಿ ಬರೋಷ್ಟರಲ್ಲಿ ಇನ್ನು ಇಲ್ಲೂ ಕೂಡ ಶನಿಮಾತ್ಮನ ಕತೆ ಸಾರಿ ಕತೆ ಓದ್ಸೋಕೆ ಮುಂಚೆ ದೇವ್ರಿಗೆ ಪೂಜೆ ಮಾಡ್ತಾರಲ್ಲ, ಅದನ್ನೆಲ್ಲ ಪೂಜೆ ಮುಗಿಸ್ಕೋತಾ ಇದ್ರು. ಆಮೇಲೆ ಅವಿಗೆ ಈ ಕೈ ಏಟಾದ ತಾವಿಂದ ಸರಿಯಾಗಿ ಅವಳು ನಿದ್ದೆ ಅಂತೂ ಮಾಡ್ತಾ ಇಲ್ಲ.
ಆಲ್ರೆಡಿ ತ್ರೀ ಫೋರ್ ಡೇಸಿಂದ ಅವಳು ಸರಿಯಾಗಿ ನಿದ್ದೆನೇ ಮಾಡ್ತಾಯಿಲ್ಲ. ನೈಟೆಲ್ಲ ಎದ್ದೆದ್ದು ಅಳೋದು, ನೋವು ಬರುತ್ತಲ್ವ ಮಕ್ಳಿಗೆ, ಹೇಳ್ಕೊಳ್ಳೋದಕ್ಕಾಗೋದಿಲ್ವ, ಸುಮ್ಮ ಸುಮ್ಮನೆ ಚಂಡಿ ಹಿಡಿಯೋದು, ರಚ್ಚೆ ಹಿಡಿಯೋದು, ಹಠ ಮಾಡೋದು, ಅಳೋದು ಅದು ಮಾಡ್ತಾ ಇರ್ತಾಳೆ. ಹಾಗಾಗಿ ನಾನು ನೈಟೆಲ್ಲ ನಿದ್ದೆಗೆಡೋದಕ್ಕಾಗೋದಿಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಶನಿ ಮಹಾತ್ಮನ ಕಥೆನ ಕ ಕೇಳಿದ್ರೆ ಪೂರ್ತಿ ಕೇಳಬೇಕು, ಅರ್ಧಂಬರ್ಧಂ ಕೇಳಬಾರ್ದು ಅಂತಾರೆ. ಹಾಗಾಗಿ ಬೇಡವೇ ಬೇಡ, ದೇವ್ರು ಯಾವಾಗ ದಾರಿ ಯಾವಾಗ ಕೇಳೋ ಥರ ಮಾಡ್ತಾನೆ ಆಗ ಕೇಳೋಣ. ಇವಾಗ ಸದ್ಯಕ್ಕೆ ಅವಿ, ಈಗ ನಾನು ಅವಳನ್ನ ಅವಿ ಬಿಟ್ಬಿಟ್ಟು ನಾನು ಪೂರ್ತಿ ಇಲ್ಲಿ ಕೇಳೋದಕ್ಕೂ ಆಗೋದಿಲ್ಲ. ಆಮೇಲೆ ಅಲ್ಲ ಅವಳು ಆಟ ಮಾಡ್ತಾಳೆ ಅಮ್ಮ ಅಮ್ಮ ಅಂದ್ಕೊಂಡು ಆಮೇಲೆ ಎತ್ಕೊಂಡು ಕುತ್ಕೊಳ್ಳೋದಕ್ಕೂ ಆಗೋದಿಲ್ಲ. ಹಾಗಾಗಿ ಬೇಡ, ಇನ್ನೊಂದು ಸಲ ಯಾವಾಗಾದರೂ ಕತೆ ಓದಿಸಾಗ ಯಾರಾದರೂ ಓದಿಸ್ತಾ ಇರ್ತಾರಲ್ವ ಊರ ಕಡೆ ಎಲ್ಲ, ಅವಾಗ ಬೇಕಾದರೆ ಕೇಳಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನಾವು ಮನೆಗೆ ಹೊರಟ್ಬಿಟ್ಟು ಮಲ್ಕೊಳ್ಳೋದಕ್ಕೆ ಹೊರಡ್ತಾ ಇದ್ವಿ. ಇವಳು ಆಲ್ರೆಡಿ ಇಲ್ಲಿ ನಿದ್ದೆ ಬರೋ ಥರ ಆಡ್ತಾಯಿದ್ಲು. ಇನ್ನು ಆಗಲೇ ಹೇಳ್ದಂಗೆ ಕಥೆಯನ್ನು ನಾವು ಪೂರ್ತಿ ಕೇಳೇ ಇಲ್ಲ, ಸ್ಟಾರ್ಟಿಂಗಲ್ಲೇ ಕೇಳಲಿಲ್ಲ. ಏಕೆಂದರೆ ಅದೇ ಹೇಳಿದ್ನಲ್ಲ, ಆ ಥರ ಕೇಳಿದ್ಮೇಲೆ ಪೂರ್ತಿ ಕೇಳಬೇಕು ಅಂತಾರೆ ಅಂದ್ಬಿಟ್ಟು ನೈಟ್ ಬಂದು ಮಲ್ಕೊಬಿಟ್ಟಿದ್ದು. ಇನ್ನು ನೆಕ್ಸ್ಟ್ ಡೇ ಬೆಳಿಗ್ಗೆಗೆ ನಮ್ಮ ಮನೆಗೆ ರಿಲೇಟಿವ್ಸ್ ಬಂದಿದ್ದರು. ಆಲ್ರೆಡಿ ನೆನ್ನೆ ನೈಟೇ ಬಂದಿದ್ದಿದ್ದು. ಅವ್ರಿಗೋಸ್ಕರ ಬೆಳಿಗ್ಗೆನೇ ನಾವು ಬಿರಿಯಾನಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಚಿಕನ್ ಬಿರಿಯಾನಿ ಮಾಡಿ ಹಾಗೆ ಚಾಪ್ಸ್ ಎಲ್ಲ ಮಾಡಿದ್ವಿ. ಹಾಗೆ ಬೆಳಿಗ್ಗೆ ಪುನಃ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದರಲ್ಲಿ ಹೇಳಿದ್ನಲ್ಲ ಆಲ್ರೆಡಿ ತ್ರೀ ಡೇಸ್ ವ್ಲಾಗ್ ಇದೆ ಅಂತ ಅಂದ್ಬಿಟ್ಟು, ಶುಕ್ರವಾರ, ಶನಿವಾರ ಮತ್ತು ಭಾನುವಾರದ ವ್ಲಾಗು. ಇನ್ನು ನೆಂಟರೆಲ್ಲ ತಿನ್ ಊಟ ಎಲ್ಲ ಆದಮೇಲೆ ನಾವು ಊಟ ಮಾಡ್ತಾ ಇರೋವಂಥದ್ದು. ನೆಂಟರು ಯಾರು ಅಂತ ಹೇಳಿದ್ರೆ ನಮ್ಮ ಬೆಂಗಳೂರು ನಮ್ಮ ಚಿಕ್ಕ ಮಾವನ ಮಗ ಮತ್ತು ಸೊಸೆ ಬಂದಿದ್ದರು. ಅವರು ಪಾಪ ಮದುವೆ ಆಗಿ ಆಲ್ರೆಡಿ ಒಂದು ಸಿಕ್ಸ್ ಸೆವೆನ್ ಮಂತ್ ಆಯಿತು ಅನಿಸುತ್ತೆ. ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ದಿದ್ದು. ಹಾಗೆ ಸ್ಟೇ ಆಗೋದಕ್ಕೆ ಬಂದಿದ್ದರು ಅವರು. ನಿನ್ನೆನೇ ಬಂದು ಸ್ಟೇ ಆಗಿ ಬೆಳಿಗ್ಗೆ ತಿಂಡಿ ಎಲ್ಲ ತಿಂದ್ಕೊಂಡು ಆಮೇಲೆ ಅವ್ರಿಗೆ ಮಧ್ಯಾಹ್ನ ಇನ್ನೊಂದು ಫಂಕ್ಷನ್ ಇತ್ತು, ಹೊರಟ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಬೇಗನೆ ಹೊರಟ್ಬಿಟ್ರು. ಮಧ್ಯಾಹ್ನ ಫಂಕ್ಷನ್ನು ಕೆಂಗಲ್ ಹನುಮಂತ್, ಅದೇ ಕೆಂಗಲ್ ಆಂಜನೇಯ ಸ್ವಾಮಿ ಇದೆಯಲ್ಲ ಅಲ್ಲಿ ಒಂದು ಊಟ ಇತ್ತು ಅಂದ್ಬಿಟ್ಟು ಅಲ್ಲಿ ಮುಗಿಸ್ಕೊಂಡು ಹೋಗಬೇಕು ಅಂದ್ಬಿಟ್ಟು ಪಾಪ ಅವರು ಹೊರಟ್ಬಿಟ್ರು. ಆಮೇಲೆ ನಾವು ಮಾತಾಡಿಕೊಂಡು ಬಿರಿಯಾನಿ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ತಿಂದ್ಕೊಂಡು ಹಾಗೆ ಸ್ವಲ್ಪ ಅದು ಇದು ಮಾತಾಡ್ತಾಯಿದ್ವಿ. ಇನ್ನು ನೈಟ್ ಎಲ್ಲ ಕತೆ ಕೇಳಿಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು.
ಇನ್ನು ನಾವು ಮನೆಗೆ ಊಟಕ್ಕೆ ಅಂದ್ಬಿಟ್ಟು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀವಲ್ವ, ಆಲ್ರೆಡಿ ಲಾಸ್ಟ್ ವೀಕು ಕೊಬ್ಬರಿ ಎಣ್ಣೆ ಪೂರ್ತಿ ಖಾಲಿಯಾಗಿತ್ತು. ನಾನು ಒಂದು ಮಿನಿ ಲಾಗಲ್ಲಿ ತೋರಿಸಿದ್ದೆ ನಾವು ಕೊಬ್ಬರಿ ಎಣ್ಣೆ ಬಿಡಿಸ್ಕೊಂಡು ಬರ್ತಾಯಿದ್ದೀವಿ ಅಂತ. ಒಂದು ಆಲ್ರೆಡಿ ಅಂದರೆ ಅದು ಮೋಸ್ಟ್ಲಿ ಸಮ್ಮರ್ ಹಾಲಿಡೇಸಲ್ಲಿ ನಾವು ಕೊಬ್ಬರಿ ಎಣ್ಣೆ ಬಿಡಿಸ್ಕೊಂಡಿದ್ದಂತೂ ಪೂ ಎಷ್ಟೊಂದು ಒಂದು ಹತ್ತು ಲೀಟ್ರ್ ಮೇಲೆ ಆಗಿತ್ತು. ಬಟ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು ಎಣ್ಣೆ. ಹಾಗಾಗಿ ಪುನಃ ಕೊಬ್ಬರಿ ಎಣ್ಣೆ ಬೇಕಿತ್ತು ಅಂದರೆ, ಬಟ್ ಕೊಬ್ಬರಿ ಸ್ವಲ್ಪ ಇತ್ತು. ನಮ್ಮ ಮನೆಯಲ್ಲಿ ಇದ್ದಿದ್ದೆಲ್ಲ ತೊಗೊಂಡು ಬಂದು ಇಲ್ಲಿ ಊರಲ್ಲಿ ಸ್ವಲ್ಪ ಇತ್ತು, ಎಲ್ಲನೂ ಮೇಂಟೈನ್ ಮಾಡಿ ಒಂದಷ್ಟು ಆಗುತ್ತೆ ಬಿಡಿಸ್ಕೊಬಿಡೋಣ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ವಿ. ಬಟ್ ಆದರೂ ಸ್ವಲ್ಪ ಕೊಬ್ಬರಿ ಕಡಿಮೆನೇ ಇತ್ತು. ಅದ್ರ ಜೊತೆಗೆ ಕಡಲೆ ಬೀಜನ ನಾನು ಸ್ವಲ್ಪ ಹಾಕಿ ಬಿಡಿಸ್ತಿದ್ದೆ. ಈ ಸಲ ಆ ಕೊಬ್ಬರಿ ಜಾಸ್ತಿ ಕಡಿಮೆ ಇದ್ದಿದ್ದರಿಂದ ಸ್ವಲ್ಪ ಕಡಲೆ ಬೀಜನ ಜಾಸ್ತಿನೇ ಹಾಕೋಣ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಒಣಗಾಕಿದ್ದೆ. ಇವಾಗ ಹೇಗಿದ್ರು ಊರಲ್ಲಿ ಇದ್ವಲ್ಲ, ಜೊತೆಯಲ್ಲೇ ಬಿಡಿಸ್ಕೊಂಡು ಹೊರ್ಟೋಗ್ಬಿಟ್ರೆ ಇನ್ನು ಪುನಃ ಇನ್ನು ನಾವು ಏನಾದರೂ ಊರಿಗೆ ಹೋದರೆ ಅಲ್ಲಿ ಎಣ್ಣೆ ಯೂಸ್ ಮಾಡೋದಕ್ಕೆ ಬೇಕೇ ಬೇಕು. ಯಾಕೋ ಇವಾಗ ಅಡ್ಜಸ್ಟ್ ಆಗಿಬಿಟ್ಟಿದ್ವಿ ಕೊಬ್ಬರಿ ಎಣ್ಣೆಗೆ, ಬೇರೆ ಎಣ್ಣೆದು ಊಟ ಆಗೋದಿಲ್ಲ ಅಂತ ಅನಿಸುತ್ತೆ. ಒಂಥರ ಅವಿಗೂ ಅಷ್ಟೇ, ಕೊಬ್ಬರಿ ಎಣ್ಣೆ ಊಟ ತಿನ್ನಿಸಿದಾಗ ಸ್ವಲ್ಪ ಹೆಲ್ದಿಯಾಗಿ ಇರ್ತಾಳೆ. ಇನ್ನು ಊರಿಗೆ ಬಂದು ಅದು ಇದು ತಿಂತು ಅಂದರೆ ಅವಳಿಗೆ ಕೆಮ್ಮು ನೆಗಡಿ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಈಗ ಸ ನಾವು ಕೊಬ್ಬರಿ ಎಣ್ಣೆಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ಮತ್ತು ಅದು ಊಟನೇ ನಮ್ಗೆ ಇಷ್ಟ ಆಗಿಬಿಟ್ಟಿದೆ ಈಗ. ಹಾಗಾಗಿ ಈಗ ಯಜಮಾನರು ಫ್ರೀ ಇದ್ದರು, ಇವತ್ತು ಸಂಡೇ ಅಲ್ವಾ, ಅವರು ಫ್ರೀ ಇದ್ದರು. ಇನ್ನು ಕೊಬ್ಬರಿ ಎಲ್ಲ ಕೆಚ್ಚಿಸ್ಕೊಂಡು ಅದನ್ನು ಸ್ವಲ್ಪ ಎಲ್ಲ ಒಣಗಿಸ್ಬಿಟ್ಟು, ಕಡಲೆ ಬೀಜ ಎಲ್ಲ ಒಣಗಿಸ್ಬಿಟ್ಟು ಹೋಗಿ ಬಿಡಿಸ್ಕೊಂಡು ಬಂದುಬಿಡೋಣ ಅಂತ ಅಂದ್ಬಿಟ್ಟು ನೋಡೋಣ, ಸಂಜೆ ಮೇಲಾದರೂ ಬಿಡಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಇವಾಗೆಲ್ಲ ಕೊಬ್ಬರಿ ಕೆಚ್ಚಿಸ್ಕೊಂಡು ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಇನ್ನು ಕೊಬ್ಬರಿ ಏನಾದರೂ ತುಂಬ ಚೆನ್ನಾಗಿದ್ದರೆ ಜಾಸ್ತಿ ಹೊತ್ತು ಒಣಗಿಸೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಸ್ವಲ್ಪ ಒಣಗಿಸ್ಕೊಂಡ್ರೆ ಸಾಕು. ಇನ್ನು ನಮ್ಮ ಅತ್ತೆ ನಮ್ಮ ಮಾವ ಸ್ವಲ್ಪ ಜೋಕ್ಸ್ ಮಾಡ್ತಾಯಿದ್ರು ಅವ್ರವ್ರ ಬಗ್ಗೆ ಹೇಳ್ಕೊಂಡು, ಅದನ್ನ ನೋಡಿದ್ರೆ ಹಾಗೆ ಕೇಳಿಸ್ಕೊಂಡು ನಗ್ತಾ ಇದ್ದೆ. ಮತ್ತು ಈ ಲಾಗಲ್ಲಿ ಅವಿ ಬಗ್ಗೆ, ಅವಿ ಫ್ರ್ಯಾಕ್ಚರ್ ಆಗಿರೋದ್ರ ಬಗ್ಗೆ ಜಾಸ್ತಿನೇ ಹೇಳಿದ್ನೇನೋ ಅಂತ ಅನಿಸುತ್ತೆ. ಬಟ್ ಅದು ಒಂಥರ ಏನೋ ನನ್ನ ಒಳಗಡೆ ಇರೋ ದುಃಖನೇ ಆಗಿರ್ಬೋದು, ನನ್ನ ಒಳಗಡೆ ಇರೋ ಮಾತನ್ನೇ ಆಗಿರ್ಬೋದು. ನಾನೊಂಥರ ಈ ವಿಡಿಯೋ ಮುಖಾಂತರ ಏನಾದರೂ ಇದೆ ಅಂತಲ್ಲ, ನನಗೆ ಏನು ಅನಿಸುತ್ತೆ ಅದನ್ನು ನಾನು ವಿಡಿಯೋ ಮುಖಾಂತರ ನಾನು ನಿಮ್ಗೆ ಹೇಳ್ಕೊಂಡ್ರೆ ನನ್ನ ಮನಸ್ಸು ಏನೋ ಒಂಥರ ಹಗುರ ಆಗುತ್ತೆ. ಒಂಥರ ಎಲ್ಲರೂ ನನಗೆ ಕನೆಕ್ಟ್ ಆಗಿಬಿಟ್ಟಿದ್ದೀರಾ ನನ್ನ ವ್ಯೂವರ್ಸ್ ಎಲ್ಲ ಅಂತ ನನಗೆ ಅನಿಸುತ್ತೆ. ಆಮೇಲೆ ರೆಗ್ಯುಲರಾಗಿ ನನಗೊಂದಷ್ಟು ಜನ ಕಮೆಂಟ್ ಮಾಡ್ತೀರಾ, ಅದೊಂಥರ ಒಳ್ಳೆ ಖುಷಿ ಫೀಲ್ ಆಗುತ್ತೆ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ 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 ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.